60-70 ವರ್ಷ ಇವರು ಮಾಡಿ ನಮ್ಮ ದೇಶವನ್ನು ಸರ್ವನಾಶ ಮಾಡಿ ಎಲ್ಲಿ ಹೋದರೂ ಕೂಡ ಭಾರತಕ್ಕೆ ಒಂದು ಮರ್ಯಾದೆ ಅಂತೇಳಿ ಇಲ್ದಿದ್ದಾಗೆ ಮಾಡಿದರು.
ಕೆಲವು ವರ್ಷದಿಂದ ಓಟಿನಗೋಸ್ಕರ ಈ ರಾಮ ಮಂದಿರವನ್ನು ಅದೇ ರೀತಿಯಲ್ಲಿ ಇಟ್ಕೊಂಡಿದ್ರು, ಏನೂ ಮಾಡಲಿಲ್ಲ. ಅದನ್ನು ಒಳ್ಳೆ ರೀತಿಯಲ್ಲಿ ಶ್ರೀ ರಾಮ ಮಂದಿರ ಆಗಬೇಕು, ಒಂದು ಮುತುವರ್ಜಿ ವಹಿಸಿ ಪ್ರಧಾನಿಯವರಾಗಿ ಅವರು ಮಾಡಿದ ಕೆಲಸ ಇದೊಂದು ದೇವತಾ ಕೆಲಸ. ಆದ್ದರಿಂದ ಅವರಿಗೆ ಯಾವ ತೊಂದರೆ ಇದ್ದ ತೊಂದರೆ ಇಲ್ಲದೆ ಮೋದಿಯವರು ಗೆಲ್ಲಿ ಅಂತ ಹೇಳಿ ನಾನು ತುಂಬ ಒಂದು ಮನಸ್ಸಿನಲ್ಲಿ ಹೇಳ್ತೇನೆ.
ಅದೇ ಮೋದಿಯವರು ಒಂದು ಈ 10 ವರ್ಷಗಳಲ್ಲಿ ಇವತ್ತು ವಿಶ್ವದ ಯಾವುದೇ ಮೂಲೆಯಲ್ಲಿ ಹೋದರೂ ಕೂಡ ಭಾರತ ಹೆಸರು ಕೇಳಿದರೆ ಸಾಕಾಗುತ್ತೆ, ಅಂಥ ಒಂದು ಪವರ್ ಇರ್ತಕ್ಕಂಥ ಹೆಸರು ಅಂದರೆ ಅದು ಮೋದಿ.
ಎಲ್ಲರೂ ಧೈರ್ಯದಲ್ಲಿ ತಿರುಗಬಹುದು. ಮೋದಿಯವರ ಅಧಿಕಾರದಲ್ಲಿ ಮಾತ್ರ ನಮಗೆ ಸಂಪೂರ್ಣ ಒಂದು ಧೈರ್ಯ ಬರ್ತದೆ.
ಈ ದೇಶದಲ್ಲೂ ಕೂಡ ಅಷ್ಟೇ, ಎಲ್ಲೇ ಹೋದರೂ ಕೂಡ ಇವತ್ತು ಭಾರತೀಯರಿಗೆ ಒಂದು ಮರ್ಯಾದೆ, ಅದು ಹಿಂದೂಗಳಿಗೆ, ಎಸ್ಪೆಷಲಿ ಹಿಂದೂಗಳಿಗೆ ಮುಖ್ಯವಾಗಿ ಈ ಒಂದು ಗೌರವ ಸಿಗಬೇಕಾದ್ರೆ ಅದು ಮೋದಿಜಿಯವರಿಂದ ಮಾತ್ರ.
ಇನ್ನೊಂದು 10 ವರ್ಷ ಮೋದಿಯವರೇ ಇದ್ದರೆ ಭಾರತ ದೇಶಕ್ಕೆ ಒಂದು ಮರ್ಯಾದೆ ಮತ್ತು ಬರ್ತದೆ.